ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈಗ ಈ ಗಣತಿಯನ್ನು ಮಾಡುವಾಗ ಯಾವ ಯಾವ ಸೂಚಕಗಳನ್ನು ಅವ್ರು ಅಳವಡಿಸ್ಕೊಂಡಿದ್ದಾರೆ, ಯಾವ ರೀತಿ ಸರ್ವೆ ಮಾಡಿದ್ದಾರೆ, ಯಾವ ರೀತಿ ಅದನ್ನು ಮೌಲ್ಯಾಂಕನ ಮಾಡಿದ್ದಾರೆ. ಈಗ ನೋಡಿ, ಏನಾದ್ರು ಒಂದು ಸರ್ವೆ ಮಾಡ್ಬೇಕಂತ ಹೇಳಿದರೆ ಸುಮ್ಮನೆ ನಾನು ರ್ಯಾಂಡಮಾಗಿ ಏನೋ ಮಾಡ್ತೀನಿ ಅಂತ ನೀವು ಏನಾದ್ರು ಮಾಡೋಕ್ಕೆ ಹೋದರೆ ಅದು ಆಗೋದಿಲ್ಲ. ಅದಕ್ಕೆ ತನ್ನದೇ ಆದಂಥ ಒಂದು ವೈಜ್ಞಾನಿಕವಾದಂಥ ಮಾನದಂಡಗಳನ್ನು ಇಲ್ಲಿ ಫಾಲೋ ಮಾಡಲಾಗಿದೆ ಅಂತ ಅನ್ನೋದನ್ನು ನಾವು ಈ ಈ ಸ್ಟ್ರಾಟಜೀಸಲ್ಲಿ ನಾವು ನೋಡ್ಬೋದು. ಏನು ಸ್ಟ್ರಾಟಜೀಸ್ ಮಾಡಿದ್ದಾರೆ ಇದು, ಯಾಕಂದರೆ ಈ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ವ್ಯಕ್ತಿನೂ ಇದನ್ನು ತಿಳ್ಕೊಬೇಕಾದಂಥ ಅವಶ್ಯಕತೆ ಮತ್ತು ಅನಿವಾರ್ಯತೆ ಇದೆ. ಈ ಒಂದು ಯಾವ ರೀತಿಯಾಗಿ ಇದನ್ನು ಸರ್ವೆ ಮಾಡ್ತಾರೆ ಅಂತ ಅನ್ನೋದನ್ನು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಂಡಾಗ ಏನಾಗುತ್ತೆ, ಇದ್ರ ಬಗ್ಗೆ ಗೊಂದಲಗಳು ಉಂಟು ಆಗುವಲ್ಲಿ ಒಂದಷ್ಟು ಪ್ರಮಾಣ ಏನು ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗ್ಬೋದು ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ನೋಡಿ, ಏನು ಪ್ರಸ್ತುತ ಯಾವ ವಿಧಾನವನ್ನು ಅಳವಡಿಸಿಕೊಂಡು ಇದನ್ನ ಸರ್ವೆ ಮಾಡಿದ್ದಾರೆ ಅಂತ ಹೇಳಿದರೆ, ಆಕಾರಗಳ ಪರಾಮರ್ಶೆ ಮತ್ತು ವಿವಿಧ ಆಯೋಗಗಳು ಅಳವಡಿಸಿಕೊಂಡ ಮಾನದಂಡಗಳನ್ನು ಗಮನಿಸಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಹಿಂದುಳಿದಿರುವಿಕೆಯನ್ನು ನಿರ್ಧರಿಸಲು ಈ ಕೆಳಕಂಡ ಮಾನದಂಡಗಳನ್ನು ಅಳವಡಿಸಿಕೊಳ್ಳಲಾಗಿದೆ. ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿರುವಿಕೆಯನ್ನು ನಿರ್ಧರಿಸುವ ಮಾನದಂಡಗಳು ಯಾವುದು ಅಂತ ನೋಡೋದಾದರೆ, ಮಾನದಂಡ ಮೌಲ್ಯಾಂಕ ಎಷ್ಟು ಕೊಟ್ಟಿದ್ದಾರೆ ಅಂತ, ಒಂದು ಅಥವಾ ಹೆಚ್ಚು ಸಮಾನ ರೀತಿಯ ಸೂಚಕಗಳನ್ನು ಪರಿ ಪರಿಗಣಿಸಿರುವ ಆಯೋಗ ಆಯೋಗಗಳು ಯಾವ್ಯಾವುವು ಅಂತ ಹೇಳಿದರೆ, ಸಾಮಾಜಿಕ ಸೂಚಕಗಳು ಇತರರಿಂದ ಸಾಮಾಜಿಕವಾಗಿ ಹಿಂದುಳಿದವರು ಎಂದು ಪರಿಗಣಿಸಲ್ಪಟ್ಟ ಜಾತಿಗಳು, ಅಂದರೆ ಅತ್ಯಂತ ಹಿಂದುಳಿದ, ಅತಿ ಹಿಂದುಳಿದ, ಹಿಂದುಳಿದ ಅಂತ ಈ ಮೂರು ಅಂಶಗಳನ್ನು ನೋಡಿ. ಇಲ್ಲಿ ಹದಿನಾರು ಪಾಯಿಂಟ್ಸ್ ಬಂದಿದೆ. ಇದಕ್ಕೆ ಎಂಟು ಅತ್ಯಂತ ಹಿಂದುಳಿದ ಎಂಟು ಪಾಯಿಂಟು, ಅತಿ ಹಿಂದುಳಿದ ಐದು ಮತ್ತು ಮೂರು, ಹಿಂದುಳಿದ ಮೂರು. ಇಲ್ಲಿ ಏನಂದರೆ ಎಂಟು ಮೂರು ಹನ್ನೊಂದು ಐದು ಹದಿನಾರು ಪಾಯಿಂಟ್ಸ್ ಮೌಲ್ಯಾಂಕ. ಯಾಕೆ ಇದು ಇದು ಯಾರು ಈ ಒಂದು ಈ ಸೂಚಕಗಳನ್ನು ಪರಿಗಣಿಸಲಿಕ್ಕೆ ಯಾರ್ಯಾರು ಇದಕ್ಕೆ ಯಾವ್ಯಾವ ಆಯೋಗಗಳು ಇದನ್ನು ಐಡೆಂಟಿಫೈ ಮಾಡಿದ್ದಾವೆ? ಕಾಕಾ ಕಾಲ್ಕೇರ್ ಆಯೋಗ, ಬಿ ಪಿ ಮಂಡಲ್ ಆಯೋಗ, ನಾಗನಗೌಡ ಆಯೋಗ, ನ್ಯಾಯಮೂರ್ತಿ ಚಿನ್ನಪ್ಪ ರೆಡ್ಡಿ ಆಯೋಗ, ಪ್ರೊಫೆಸರ್ ರವಿ ವರ್ಮ ಕುಮಾರ್ ಆಯೋಗ. ಈ ಆಯೋಗದವರು ಸಹ ಈ ಅಂಶಗಳನ್ನು ಕನ್ಸಿಡರ್ ಮಾಡಿದ್ದಾರೆ ಅಂತ. ಸಾಂಪ್ರದಾಯಿಕ ಕಸುಬುಗಳ ಆಧಾರದ ಮೇಲೆ ಕಳಂಕಿತ ಅಥವಾ ಅಶುಚಿತ್ವ ಶೇಕಡಾವಾರು ಪ್ರಮಾಣ, ಆರೋಗ್ಯಕ್ಕೆ ಹಾನಿಕರವಾದಂಥ ಇತರ ಸಾಂಪ್ರದಾಯಿಕ ಉದ್ಯೋಗಗಳನ್ನು ಮಾಡ್ತಕ್ಕಂಥವ್ರು, ಅದ್ರ ಮೇಲೆ ಕೂಡ ಪಾಯಿಂಟ್ಸನ್ನು ಇಲ್ಲಿ ಕೊಟ್ಕೊಂಡು ಹೋಗಿದ್ದಾರೆ. ವಾಸಸ್ಥಳ, ನಗರ ಮತ್ತು ಕೊಳಗೇರಿಗಳಲ್ಲಿ ವಾಸಿಸ್ತಕ್ಕಂಥವ್ರು ಯಾರು ಏನು ಅಂತಕ್ಕಂಥದ್ದನ್ನು ಐಡೆಂಟಿಫೈ ಮಾಡಿದ್ದಾರೆ. ಅರಣ್ಯ ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂಥವ್ರಿಗೆ ಇಲ್ಲಿ ರೇಷಿಯೋ ವೈಸು ಒಂದು ಆ ವೇಟೇಜ್ ಪ್ರಕಾರ ಏನು ಪಾಯಿಂಟ್ಸ್ ಕೊಡ್ತಾರಲ್ಲ ಆ ರೀತಿ ಪಾಯಿಂಟ್ಸನ್ನು ಹಿಂದಿನ ಆಯೋಗಗಳು ಕೂಡ ಕೊಟ್ಟು ಅದನ್ನು ಐಡೆಂಟಿಫೈ ಮಾಡಿದ್ದಾರೆ ಅನ್ನೋದನ್ನು ಇಲ್ಲಿ ತಗೊಂಡಿದ್ದಾರೆ, ಏನು ಡಾಟಾಸ್ ತಗೊಂಡಿದ್ದಾರೆ. ಗುಡ್ಡಗಾಡು ಪ್ರದೇಶದಲ್ಲಿ ಮೂರು ಪರ್ಸೆಂಟ್ ಕೊಡಬೇಕು ಅವರಿಗೆ, ಗ್ರಾಮೀಣ ಕೊಪ್ಪಲು ಎರಡು ಪರ್ಸೆಂಟ್, ಗ್ರಾಮೀಣ ಒಂದು ಪರ್ಸೆಂಟ್, ವಸತಿ ಸೌಕರ್ಯಗಳ ಆಧಾರದ ಮೇಲೆ ಹದಿಮೂರು ಪರ್ಸೆಂಟ್ ಬಿ ಪಿ ಮಂಡಲ್ ಮತ್ತು ವೆಂಕಟಸ್ವಾಮಿ ಆಯೋಗ, ವಸತಿ ರಹಿತರು, ಗುಡಿಸಲಾಗಿರೋರು, ಕಚ್ಚಾ ಮನೆಯಲ್ಲಿರೋರು, ಅರೆ ಕಚ್ಚಾ ಮನೆಯಲ್ಲಿ ಇರೋರು, ಓಕೆ, ಯಾವ ಆಧಾರದ ಮೇಲೆ ಅಂತ. ಅಸಂಘಟಿತ ವಲಯಗಳಲ್ಲಿ ಕೆಲಸ ಮಾಡೋರು, ಮಹಿಳಾ ಕಾರ್ಮಿಕರೆಷ್ಟು, ಪುರುಷ ಕಾರ್ಮಿಕರು, ಅವ್ರಿಗೆ ಏನು ವೇಟೇಜ್ ಕೊಡಬೇಕು, ಪಾಯಿಂಟ್ಸ್ ಯಾವ ರೀತಿ ಕೊಡಬೇಕು. ವಿವಾಹ ಸಮಯದ ವಯಸ್ಸು ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿದ್ದರೆ, ಇಪ್ಪತ್ತೊಂದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಪುರುಷರಿದ್ದರೆ ಅವರಿಗೆ ಎಷ್ಟು ಪಾಯಿಂಟ್ಸನ್ನು ವೇಟೇಜ್ ಕೊಡಬೇಕು ಅಂತ. ಅಡುಗೆಗೆ ಬಳಸಲಾಗುವ ಇಂಧನ ಕಟ್ಟಿಗೆಯಲ್ಲಿ ಎಷ್ಟು ಜನ ಮಾಡ್ತಾರೆ, ಇದ್ದಿಲು ಬೆರಣಿ ಒಟ್ಟಿನಲ್ಲಿ ಎಷ್ಟು ಜನ ಮಾಡ್ತಾರೆ, ಸೀಮೆಎಣ್ಣೆಯಲ್ಲಿ ಎಷ್ಟು ಜನ ಮಾಡ್ತಾರೆ ಅಂತ. ಈಗ ನೈಂಟಿ ನೈನ್ ಪರ್ಸೆಂಟ್ ಈಗ ಇಪ್ಪ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇವರಿಲ್ಲ, ಎಲ್ಲ ಗ್ಯಾಸ್ ಬಂದಿದೆ ಈಗ. ಆವಾಗ ತೊಗೊಂಡಿದ್ದಾರೆ ಹಿಂದೆ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ. ಶೌಚಾಲಯ ಮತ್ತು ಬಯಲು ಪ್ರದೇಶದಲ್ಲಿ ಎಂಟು ಪರ್ಸೆಂಟ್, ಆರು ಮತ್ತು ಎರಡು ಯಾರು ಇದನ್ನು ಇದು ಮಾಡ್ತಾರೆ ಅಂತ. ಬೆಳಕಿನ ವ್ಯವಸ್ಥೆಯಲ್ಲಿ ಇರೋರು, ಬೀದಿ ದೀಪ, ಸೀಮೆಎಣ್ಣೆ, ಇವ್ರಿಗೂ ಎರಡೆರಡು ಪರ್ಸೆಂಟ್. ಅಲೆಮಾರಿ ಮತ್ತು ಅಲೆಮಾರಿ ಜನಸಂಖ್ಯೆ ಐದು ಪರ್ಸೆಂಟ್, ಮೌಲ್ ಮೌಲ್ಯಾಂಕನ ಪಾಯಿಂಟ್ ಐದು ಪಾಯಿಂಟ್ ಕೊಟ್ಟಿದ್ದಾರೆ. ಸಾಕ್ಷರತಾ ಪ್ರಮಾಣ ಮಹಿಳೆ ಎಷ್ಟು, ಪುರುಷರೆಷ್ಟು. ಶೈಕ್ಷಣಿಕ ಸೂಚಕಗಳಿವೆಲ್ಲ. ಶಿಕ್ಷಣ ಸಂಸ್ಥೆ, ಅನೌಪಚಾರಿಕ ಶಿಕ್ಷಣದಲ್ಲಿ ಓದಿರೋರು, ಸರ್ಕಾರಿ ಶಾಲೆಯಲ್ಲಿ ಓದಿರೋರು, ಶಾಲೆ ಬಿಟ್ಟವರ ಪ್ರಮಾಣ, ಓಕೆನಾ. ವೃತ್ತಿಪರ ಮತ್ತು ತಾಂತ್ರಿಕ ಶಿಕ್ಷಣ ಪಡೆದವರು ಅವ್ರಿಗೆ ಎಷ್ಟು ಪಾಯಿಂಟ್ಸ್ ಕೊಡಬೇಕು. ಸಾಮಾನ್ಯ ಶಿಕ್ಷಣ ಪಡೆದವರು ಟೆನ್ ಪಾಯಿಂಟ್ಸು. Then ಭೂರಹಿತ ಕುಟುಂಬಗಳು, ಇದಕ್ಕೂ ಟೆನ್ ಪಾಯಿಂಟ್ಸ್. ಜೀವನೋಪಾಯ, ದುರ್ಬಲ ವರ್ಗಗಳಲ್ಲಿ ಸ್ವಯಂ ಉದ್ಯೋಗ, ಬ್ಯಾಂಕ್ ಖಾತೆಯನ್ನು ಹೊಂದಿಲ್ಲದವರು, ನಿರುದ್ಯೋಗಿಗಳು, ಓಕೆ, ಆಸ್ತಿ ರಹಿತ ಕುಟುಂಬಗಳು, ಮಂಡಳಿ ನಿಗಮಗಳು, ಸರ್ಕಾರಿ ಕಚೇರಿಗಳಲ್ಲಿ ಸೇವೆ ಮಾಡ್ತಕ್ಕಂಥವ್ರು, ಅದರಲ್ಲಿ ಗುಂಪು ಎ ಬಿ ಸಿ ಡಿ ಮಾಡಿದ್ದಾರೆ ನೋಡಿ, ಕ್ಯಾಟಗರೈಸ್ ಮಾಡಿದ್ದಾರೆ. ಸಂಘಟಿತ ವಲಯಗಳಲ್ಲಿ ಆಡಳಿತಾತ್ಮಕ ತಾಂತ್ರಿಕ ವರ್ಗದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಒಟ್ಟು ಮೊತ್ತ ಇನ್ನೂರು ಪಾಯಿಂಟ್ಸ್ಗಳು ಹಾಕೊಂಡಿದ್ದಾರೆ. ಈ ಇದನ್ನ ಮುಂದೆ ನೋಡಿ ಹೇಗೆ ಇದು ಅಂತ ಹೇಳ್ತೀನಿ ನಾನು. ಮೌಲ್ಯಾಂಕನ ಹಂಚಿಕೆ ರಾಜ್ಯ ಸರಾಸರಿ ಮಾನದಂಡ. ಪ್ರತಿ ಪ್ರವರ್ಗಗಳಿಗೆ ಮೌಲ್ಯಾಂಕಗಳನ್ನು ಹಂಚಿಕೆ ಮಾಡಲು ರಾಜ್ಯ ಸರ್ ರಾಜ್ಯ ಸರಾಸರಿಯನ್ನು ಮಾನದಂಡವಾಗಿ ತೆಗೆದುಕೊಳ್ಳಲಾಗಿದೆ. ಧನಾತ್ಮಕ ಸೂಚಕಗಳಿಗೆ ಅಭಾವ ಮತ್ತು ಹಿಂದುಳಿದಿರುವಿಕೆಯನ್ನು ಅಳೆಯಲು ಡಿಪ್ರವೇಷನ್ ಅಂಡ್ ಬ್ಯಾಕ್ವರ್ಡ್ನೆಸ್ ರಾಜ್ಯದ ಸರಾಸರಿಗಿಂತ ಕಡಿಮೆ ಇರಬೇಕೆಂಬ ಷರತ್ತನ್ನು ನಿಗದಿಪಡಿಸಲಾಗಿದೆ. ಋಣಾತ್ಮಕ ಸೂಚಕಗಳಿಗೆ ಅಭಾವ ಮತ್ತು ಹಿಂದುಳಿದಿರುವಿಕೆಯನ್ನು ಅಳೆಯಲು ಡಿಪ್ರವೇಷನ್ ಅಂಡ್ ಬ್ಯಾಕ್ವರ್ಡ್ನೆಸ್ ರಾಜ್ಯದ ಸರಾಸರಿಗಿಂತ ಅಧಿಕ ಇರಬೇಕೆಂಬ ಷರತ್ತನ್ನು ನಿಗದಿ ಮಾಡಲಾಗಿದೆ. ಉದಾಹರಣೆ, ಸಾಕ್ಷರತೆಯು ಧನಾತ್ಮಕ ಸೂಚಕವಾಗಿದೆ. ರಾಜ್ಯದ ಸರಾಸರಿ ಎಪ್ಪತ್ತೈದು ಪಾಯಿಂಟ್ ಆರಕ್ಕಿಂತ ಕಡಿಮೆ ಸಾಕ್ಷರತೆಯ ಸಾಕ್ಷರತೆಯು ಅಭಾವ ಮತ್ತು ಹಿಂದುಳಿದಿರುವಿಕೆಯನ್ನು ಪ್ರತಿಬಿಂಬಿಸುತ್ತದೆ. ಇದಲ್ಲದೆ ಮಹಿಳಾ ಸಾಕ್ಷರತೆ ಕಡಿಮೆ ಇದ್ದರೆ ಹಿಂದುಳಿದಿರುವಿಕೆಯ ಪ್ರಮಾಣ ಹೆಚ್ಚು. ಆದ್ದರಿಂದ ಉಪಸೂಚಕದ ಪ್ರಕಾರ ಮೌಲ್ಯಾಂಕನ ಹೀಗಿದೆ. ಮಹಿಳಾ ಸಾಕ್ಷರತೆ ಸರಾಸರಿಗಿಂತ ಒಂಬತ್ತು ಪರ್ಸೆಂಟ್, ಪುರುಷ ಸಾಕ್ಷರತೆ ಸರಾಸರಿಗಿಂತ ಕಡಿಮೆ ಆರು ಪರ್ಸೆಂಟ್. ಕಳಪೆ ವಸತಿ ಪರಿಸರಗಳಲ್ಲಿ ವಾಸಿಸ್ತಕ್ಕಂಥ ಕುಟುಂಬಗಳು ಋಣಾತ್ಮಕ ಸೂಚಕ ಇದ್ದಾವೆ. ಆದ್ದರಿಂದ ಇವುಗಳ ಸಂಖ್ಯೆ ರಾಜ್ಯದ ಸರಾಸರಿಗಿಂತ ಅಧಿಕವಿದ್ದರೆ ಅದು ಅಭಾವವನ್ನು ಸೂಚಿಸುತ್ತದೆ. ಉಪಸೂಚಕಗಳಾದಂಥ ಅಭಾವ ಮಟ್ಟ ಭಿನ್ನವಾಗಿದೆ. ಆದ್ದರಿಂದ ಅದಕ್ಕನುಗುಣವಾಗಿ ಮೌಲ್ಯಾಂಕವನ್ನು ನಿಗದಿಪಡಿಸಿದ್ದಾರೆ. ವಸತಿ ರಹಿತರು ಆರು ಪರ್ಸೆಂಟು, ಗುಡಿಲು ಗುಡಿಸಲುಗಳಲ್ಲಿ ನಾಲ್ಕು ಪರ್ಸೆಂಟ್, ಕಚ್ಚಾ ಮನೆಯಲ್ಲಿ ಎರಡು ಪರ್ಸೆಂಟ್, ಅರೆ ಕಚ್ಚಾ ಮನೆ ಒಂದು ಪರ್ಸೆಂಟ್ ಅಂತ. ಆದ್ದರಿಂದ ಅಭಾವದ ಮಾನದಂಡಗಳ ಆಧಾರದ ಮೇಲೆ ಹಿಂದುಳಿದಿರುವಿಕೆಯ ಪ್ರಮಾಣ ಗೋ ವ್ಯಾಪ್ತಿಯನ್ನು ಗುರುತಿಸಲು ಸಾಕಷ್ಟು ಕಾಳಜಿಯನ್ನು ವಹಿಸಿದ್ದಾರೆ. ಈ ರೀತಿ ವೈಜ್ಞಾನಿಕ ಆಧಾರದ ಮೇಲೆ ಮೌಲ್ಯಾಂಕಗಳ ಮೌಲ್ಯಾಂಕನವನ್ನು ನಿಗದಿಪಡಿಸಿದ್ದಾರೆ. ಮೂರು ವಿಭಾಗಗಳಲ್ಲಿ ಒಟ್ಟು ಸೂಚಕಗಳು ಮತ್ತು ಮೌಲ್ಯಾಂಕನ ಈ ಕೆಳಗಿನ ಕೆಳಗಿನಂತಿವೆ. ಸಾಮಾಜಿಕ ಸೂಚಕಗಳು ಹತ್ತು ಕೊಟ್ಟು, ಉಪಸೂಚಕಗಳು ಹತ್ತು ಪ್ರಶ್ನೆಗೆ ಇಪ್ಪತ್ತೇಳು ಉಪಸೂಚಕಗಳನ್ನು ಕೊಟ್ಟು ನೂರು ಮೌಲ್ಯಾಂಕನ ಮಾಡಿದ್ದಾರೆ, ಪಾಯಿಂಟ್ಸ್ ಕೊಟ್ಟಿದ್ದಾರೆ. ಶೈಕ್ಷಣಿಕ ಸೂಚಕಗಳಿಗೆ ಐದು ಕ್ವಶನ್ ಕೊಟ್ಟು ಎಂಟು ಉಪಸೂಚಕಗಳನ್ನು ಕೊಟ್ಟು ಅರವತ್ತೆಂಟು ಪಾಯಿಂಟ್ಸನ್ನು ಕೊಟ್ಟಿದ್ದಾರೆ. ಜೀವನೋಪಾಯ ಸೂಚಕಗಳಿಗೆ ನಾಲ್ಕು ಸಂಖ್ಯೆ ಕ್ವಶನ್ಸು ಹನ್ನೆರಡು ಉಪಸೂಚಕಗಳು ಕೊಟ್ಟು ಮೂವತ್ತೆರಡು. ಒಟ್ಟೇನಪ್ಪ ಅಂದರೆ ಇನ್ನೂರು ಮಾರ್ಕ್ಸ್ಗೆ ಇದು ಎಕ್ಸಾಮ್ ಮಾಡ್ದಂಗೆ ಒಂಥರ. ಇನ್ನೂ ಸಿಂಪಲ್ ಆಗಿ ನಿಮಗೆ ಹೇಳಕ್ಕಂದ್ರೆ ಇನ್ನೂರು ಮಾರ್ಕ್ಸ್ಗೆ ಎಕ್ಸಾಮ್ ಮಾಡ್ದಂಗಪ್ಪ. ಇನ್ನೂರು ಮಾರ್ಕ್ಸ್ಗೆ ಎಕ್ಸಾಮ್ ಮಾಡಿದರೆ ಟೋಟಲ್ ಏನಂದರೆ ಸಾಮಾಜಿಕವಾಗಿ ಇರೋರಿಗೆ ನೂರು ಮಾರ್ಕ್ಸು, ಶೈಕ್ಷಣಿಕ ಸೂಚಕ ಅರವತ್ತೆಂಟು, ಜೀವನೋಪಾಯ ಮೂವತ್ತೆರಡು ಮಾರ್ಕ್ಸ್ಗೆ. ಸೊ ಅಂದರೆ ಪರ್ಸೆಂಟೇಜ್ ಆಫ್ ರೇಷಿಯೋ ನೋಡ್ಬಿಡ್ರಿ ಇಲ್ಲಿ ಮೂರು ಇಷ್ಟು ಎರಡು ಇಷ್ಟು ಒಂದು. ಎಷ್ಟು ಬ್ಯೂಟಿಫುಲ್ ಆಗಿ ಇದನ್ನು ಡಿಸೈನ್ ಮಾಡಿದ್ದಾರೆ ಈ ಸರ್ವೆನಲ್ಲಿ. ಸಾಮಾಜಿಕ ಜೀವನ ಸ್ಥಿತಿಗತಿಗಳಿಗೆ ಐವತ್ತು ಪರ್ಸೆಂಟನ್ನು ಕೊಟ್ಟಿದ್ದಾರೆ, ಶೈಕ್ಷಣಿಕ ಸ್ಥಿತಿಗತಿಗಳಿಗೆ ಮೂವತ್ತ್ಮೂರು ಪರ್ಸೆಂಟ್ ಕೊಟ್ಟಿದ್ದಾರೆ, ಜೀವನೋಪಾಯಕ್ಕೆ ಹದಿನಾರು ಪರ್ಸೆಂಟ್, ಟೋಟಲ್ ಹಂಡ್ರೆಡ್ ಪರ್ಸೆಂಟ್ ಆಯಿತು. ಸೊ ಈ ಮೂರು ಈ ನೋಡಿ ಸೂಚಕಗಳು ಮತ್ತು ಉಪಸೂಚಕಗಳನ್ನು ಕ್ವಶನೇರ್ಸನ್ನು ಅವರು ತೆಗೆದುಬಿಟ್ಟು ಸರ್ವೆ ಮಾಡಿರೋಂಥದ್ದನ್ನು ಈ ಹಿಂದೆ ನಾವು ನೋಡಿದ್ವಿ ಯಾವ್ಯಾವು ಅಂತ. ಸೊ ಒಟ್ಟು ಮೌಲ್ಯಾಂಕ ಆಧಾರಿತ ಅಂಕಗಳು ಇನ್ನೂರಾಗಿದ್ದು ಇದರಲ್ಲಿ ಸಾಮಾಜಿಕ ಸೂಚಕಗಳು ನೂರು, ಅಂದರೆ ಪ್ರತಿಶತ ಐವತ್ತು. ನಾನು ಇದನ್ನ ಎಕ್ಸ್ಪ್ಲೇನ್ ಮಾಡಿದೆ ಇವಾಗ. ಒಟ್ಟು ಅಂಕ ಹದಿನಾರು, ಇದು ಒಟ್ಟು ಅಂಕದ ಹದಿನಾರು ಪಾಯಿಂಟ್ ಆರು. ಸೊ ಎಲ್ಲ ಮೂರು ಸೂಚಕಗಳ ಅನುಪಾತ ಮೂರು ಎರಡು ಒಂದು, ತ್ರೀ ಇಷ್ಟು ಟೂ ಇಷ್ಟು ಒನ್. ಈ ಅನುಪಾತವನ್ನು ನಿರ್ಧರಿಸಲು ತೆಗೆದುಕೊಂಡ ಮಾನದಂಡಗಳೇನು? ಹಿಂದುಳಿದಿರುವಿಕೆಯನ್ನು ನಿರ್ಧರಿಸುವಲ್ಲಿ ವಿವಿಧ ಅಂಶಗಳ ತುಲನಾತ್ಮಕ ಪ್ರಾಮುಖ್ಯತೆ, ಅಭಾವಗಳ ಪ್ರಮಾಣದ ಮೇಲೆ ಸೂಚಕಗಳ ಪ್ರಭಾವ, ಅಭಿವೃದ್ಧಿಯ ವಿಶೇಷ ಮಾದರಿಗೆ ಕಾರಣವಾಗುವ ಸೂಚಕಗಳು. ಈಗೇನಂದ್ರೆ ಯಾರು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದವ್ರೆ ಅದನ್ನ ಡಾಟಾಸ್ ತಗೊಂಡ್ರೆ ಅವರಿಗೆ ನಾವು ಯಾವ ಥರ ನಾವು ಫೆಸಿಲಿಟಿನ ಮಾಡಿಕೊಡ್ಬೋದು ಅಂತ ಅನ್ನುವಂಥದ್ದು ಈ ಒಂದು ಸರ್ವೆನಲ್ಲಿ ತಗೋಬೋದು. ಉದಾಹರಣೆ, ಈಗ ಕಚ್ಚಾ ಮನೆಗಳಿದಾವೆ ಅಂತ ಇಟ್ಕೊಳ್ಳಿ. ಕಚ್ಚಾ ಮನೆಗಳಿದಾವೆ ಇಷ್ಟು ಎಷ್ಟು ಒಂದು ಕೋಟಿಯಲ್ಲಿ ಸುಮಾರು ಒಂದು ಒಂದು ಹತ್ತು ಸಾವಿರ ಕಚ್ಚಾ ಮನೆಗಳಲ್ಲಿ ವಾಸ ಮಾಡ್ತಕ್ಕಂಥವ್ರು ಇದ್ದಾರೆ ಅಂತ ಒಂದು ಇನ್ಫಾರ್ಮೇಶನ್ ಸಿಕ್ಕರೆ ಸರ್ಕಾರ ಏನು ಮಾಡುತ್ತೆ, ಈ ಇನ್ಫಾರ್ಮೇಶನ್ ಮೇಲೆ ಓ ಈ ವರ್ಷಕ್ಕೆ ಹತ್ತು ಸಾವಿರ ಮನೆಗಳನ್ನು ನಾವು ಮಂಜೂರು ಮಾಡಬೇಕು. ಹತ್ತು ಸಾವಿರ ಮನೆ ಈ ವರ್ಷ ಮಂಜೂರು ಮಾಡೋಕ್ಕಾಗಿಲ್ಲ ಅಂದರೆ ಸ್ಪ್ಯಾನ್ ಆಫ್ ಫೈವ್ ಇಯರ್ಸಲ್ಲಿ ಪ್ರತಿ ವರ್ಷ ಎರಡೆರಡು ಸಾವಿರ ಮನೆನ ಅವ್ರಿಗೆ ಮಂಜೂರು ಮಾಡಿಕೊಡ್ಬೇಕು ಅಂತ ಡಿಸಿಷನ್ ತೊಗೊತಾರೆ ಹೈಯರ್ ಆಫೀಸರ್ಸು ಮತ್ತು ತಜ್ಞರು. ಓಕೆನಾ? ಈ ರೀತಿಯಾಗಿ ಈ ಸರ್ವೆದು ವರ್ಕ್ ಆಗುತ್ತೆ ಸರ್ಕಾರದ ಹಂತದಲ್ಲಿ. ಇದನ್ನು ನಾವು ಜನರಲಾಗಿ ಅರ್ಥ ಮಾಡಿಕೊಂಡ್ರೆ ಇದ್ರ ಬಗ್ಗೆ ಒಂಚೂರು ನಾವು ನಾಲೆಡ್ಜನ್ನು ಪಡ್ಕೋಬೋದು. ಇದು ನಾನು ಹೈಲೈಟ್ಸ್ ಅಷ್ಟೇ ಹೇಳ್ತೀನಿ, ಇದಿನ್ನೂ ತುಂಬ ಇನ್ ಡೀಟೇಲ್ ಡೆಪ್ತಾಗಿ ನಾವು ಯೋಚನೆ ಮಾಡಬೇಕು, ಯೋಚನೆ ಮಾಡಿ ಮಾಡಿದ್ದಾರೆ ಇದನ್ನು. ಒಂದು ನಿರ್ದಿಷ್ಟ ಜಾತಿಯನ್ನು ಸಾಮಾಜಿಕವಾಗಿ ಹಿಂದುಳಿದ ಜಾತಿಯನ್ನು ಗುರುತಿಸುವಾಗ ಅವುಗಳ ಎಲ್ಲ ಸಮಾನಾಂತರಗಳನ್ನು ಪರಿಗಣಿಸಿ ಹಿಂದುಳಿದಿರುವಿಕೆಯನ್ನು ಗುರುತಿಸಬೇಕು ಅಂತ ಹೇಳಿದ್ದಾರೆ. ಇದನ್ನು ಯಾವ್ಯಾವ ಪ್ರಕರಣಗಳಲ್ಲಿ ಏನೇನು ಅನ್ನೋದನ್ನು ಇದರಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇದನ್ನು ನಾನು ಇನ್ನೊಮ್ಮೆ ಇದನ್ನು ಸ್ಲೈಡ್ನ ಸರ್ವೆ ಡೀಟೇಲ್ಸ್ನ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಜಾತಿ ಮತ್ತು ಸಮುದಾಯಗಳ ಪ್ರವರ್ಗವಾರು ವರ್ಗೀಕರಣ ಮಾಡಿದ್ದಾರೆ, ಕ್ಯಾಟಗರಿ ವೈಸ್ ಬೈರಾಗಿ ಪಾಪ್ಯುಲೇಷನ್. ಇಲ್ಲಿ ಮತ್ತೊಂದು, ಇಲ್ಲೆಲ್ಲ ಕನ್ನಡದಲ್ಲಿದೆ ನೋಡಿ. ನಾನು ಅವಾಗ ಇಂಗ್ಲೀಷ್ನಲ್ಲಿ ಇವನ್ನ ಪ್ರೊನೌನ್ಸ್ ಮಾಡಬೇಕಾದ್ರೆ ವ್ಯತ್ಯಾಸ ಆಗ್ತಿತ್ತು, ಕನ್ನಡದಲ್ಲಿ ಕೊಟ್ಟಿದ್ದಾರೆ. ಇದನ್ನು let us see ಇನ್ನೊಮ್ಮೆ ನೀವು ಕೂಡ ಇದನ್ನು ಎಲ್ಲ ಕಡೆ ಅವೈಲಬಿಲಿಟಿ ಇದೆ ಡಾಟಾಸು, ನೋಡ್ಕೋಬೋದು. ಓಕೆನಾ? ಸೊ ಇಷ್ಟು ಈ ಒಂದು ಇದರಲ್ಲಿ ಇನ್ಫಾರ್ಮೇಷನ್ನು. ಉಳಿದಿದ್ದು ಇನ್ನೊಂದು ಸ್ಲೈಡಲ್ಲಿ ನೋಡೋಣ. ಇದು ತುಂಬ ಮುನ್ನೂರ ಆರು ಪೇಜ್ ಇದೆ. ಹೈಲೈಟ್ಸ್ನ ಮತ್ತೆ ಹೇಳ್ತಾ ಹೋಗ್ತೀನಿ. Thank you.